congress ಗೆ ಹಾಕೋದು ಸರ್.
ಯಾಕೆ congress ಗೆ?
ಸರ್, ನಮಗೆ ಎಲ್ಲ ಫೆಸಿಲಿಟಿ ಕೊಡ್ತಾ ಇದಾರಲ್ಲ ಸರ್. ಅವ್ರು ಹೇಳಿರೋ ಎಲ್ಲ ಮಾತು ಮಾಡಿಸಿ ಮುಗಿಸಿದಾರ, ಇನ್ನು ಮಾಡ್ತಾನೆ ಇದ್ದಾರಲ್ಲ ಸರ್.
2000 ಬರ್ಲತ್ತಾರ ನಿಮ್ಗೆ?
ಹಾಂ ರೀ, ಹೊಂಟಾವ್ರಿ.
2000 ರೂಪಾಯಿ ಬರ್ಲತ್ತಾರ. ಮತ್ತು ಕರೆಂಟ್ ಬಿಲ್ ಫ್ರೀ ಐತ್ರಿ ಈಗ?
ಹಾಂ ರೀ ಸರ್.
ಕರೆಂಟ್ ಬಿಲ್ ಫ್ರೀ ಐತ್ರಿ, ಬಸ್ ಫ್ರೀ ಐತ್ರಿ ಸರ್, ಎಲ್ಲ ರೀತಿ.
ಈಗೇನು congress ಆಗ್ಬೇಕು ಏನ ಬಿಜೆಪಿ ಆಗ್ಬೇಕ್ರಿ?
congress ಆಗ್ಬೇಕ್ರಿ.
ಹಾಂ ರೀ.
congress ಆಗ್ಬೇಕ್ರಿ ಸರ್.
congress ಯಾಕೆ ಆಗ್ಬೇಕು?
ಯಾಕಂದ್ರೆ ಎಲ್ಲ ಸೌಲಭ್ಯ ಅವರು ಮಾಡಿಕೊಟ್ಟಾರಿ, ಅದ್ರ ಪರವಾಲಿಂದ ಮತ್ತ ಬಿ ಅವರು ಬಂದು ಎಲ್ಲ ಸೌಲಭ್ಯವನ್ನು ಸರಿಯಾಗಿ ಮಾಡ್ಕೊಡ್ಬೇಕ್ರಿ ಸರ್, ಅಷ್ಟೇ ಬೇಡ್ಕೋತೀನಿ.
ಸರ್ಕಾರ ಬಂದಿದ್ರಲಿಂದ್ರಿ ಬಡವ್ರಿಗೆ ಭಾಳಷ್ಟು ಹೆಲ್ಪ್ ಆಗ್ಯದ್ರಿ. ಆಮೇಲೆ ನನಗೆ gruha lakshmi 2000 ರೂಪಾಯಿ ಅಮೌಂಟು ಬರ್ತಾ ಇದೆ ಅಲ್ರಿ, ಬಡವರಿಗೆ ಅದು ಇದು ದವಸ ಧಾನ್ಯಗಳು ತಗೊಲಿಕ್ಕೆ, ಮಕ್ಕಳು ಎಜುಕೇಷನ್ ಸಲುವಾಗಿ. ನಾ ಅಂತೂ 2000 ರೂಪಾಯಿ ಬಂದಿದ್ದು ನಮ್ಮ ಹುಡುಗಿದು ಸುಕನ್ಯಾ ಸಮೃದ್ಧಿ ಯೋಜನೆ ಮಾಡಿನಲ್ರಿ. ಈ ವರ್ಷ ಅದೇ ಅಮೌಂಟ್ಲಿಂದ ನಾ 12,000 ರೂಪಾಯಿ ಕಟ್ಟಿದ್ದೀನಿ. ಅದನ್ನು ನನಗೆ ತುಂಬ ಒಳ್ಳೇದಾಗ್ಯದ್ರಿ.